ನಿತ್ಯ ಶುಭ ಮಂಗಳಂ.
ನೋಡ್ರಿ, ಮಾರ್ಕೆಟ್ ಎಲ್ಲ ಮುಗೀತ ಹೊಂಟಿವಿ. ನಾನು ನಮ್ಮ ದೋಸ್ತ ಬಂದಿದ್ವಿ ರೀ. ಮತ್ತು ಮನೆಗೆ ಹೋಗ್ಸಿವ್ರಿ, ಏನು ತೊಗೊಂಡ್ವಿ ಮತ್ತು ಹಬ್ಬ ಹೆಂಗೆ ಮಾಡ್ತೀವಿ ಅಂತ ಹೇಳ್ತೀವಿ. ನೋಡ್ರಿ, ಚೀಲ ಸಿಕ್ಕಿರಲ್ಲ, ಒಂದು ರೊಟ್ಟಿನ ಬಾಕ್ಸ್ ತೊಗೊಂಡು ಮಾಡ್ಕೊಂಡು ಹೊಂಟಿವ್ರಿ. ಇಷ್ಟಿತ್ತು ನೋಡ್ರಿ ಮಾ ವಾರ ವರಮಹಾಲಕ್ಷ್ಮಿ ಪೂಜೆದ ಸಂತಿ.
ಸಾಕ, ಇದ ಸೈಜ್ ಇರ್ಲಿ.
ನೋಡ್ರಿ, ಇಲ್ಲಿ ನಮ್ಮ ದೋಸ್ತರ ಮನೆಗೆ ಬಂದ್ವಿ.
ಇದು ಅಂದ್ರೆ ಇದು ಪ್ರಾಣ ಸಂಕಟ.
ಕ ಕರಿಬೇವು ಅನಾವತ ಅನಾವತ ಗಿಡ ಐತ್ರಿ ಮನೆ ಮುಂದೆ. ಕರಿಬೇವು ಮತ್ತು ಒಂದು ಸ್ವಲ್ಪ ದಾಸವಾಳ ಮಗ್ಗಿ ತೊಗೊಂಡಿರಿ ನಾಳೆ ಪೂಜಾಕ. ಮನೆಗಂಟ ಕೆಂಪು ಅಂದ್ರೆ ಭಾಳ ಲಕ್ಷ್ಮಿಗೆ ಇಷ್ಟ ಅಂತ ಹೇಳಿ ತೊಗೊಂಡ್ವಿ. ಸಾಕು, ಒಂದಾಗ ನಿಮ್ಮ ಮುರಿ ನೀವು ಹುಯ್ಯತ್ತು ಇಟ್ಟು ಮುರಿದಿ. ನಮಗೆ ಹಿಂಗೆ ಮರ ಬೆಳೆಸೋ ಆಸೆ ಏನು ಮಾಡ್ಬೇಕು? ನಮ್ಮ ಮನೆ ಕಡೆ ಬರೀ ಆಡ ಗೂಡ ಎಲ್ಲದು. ಇಲ್ಲಿ ಆಡ ಗಿಡ ಇಲ್ಲನ?
ಭಾಳ ತಿಂದಿನಿ ಗಿಡ.
ಹೌದಾ?
ಹಾಂ, ಭಾರಿ ಸ್ವೀಟ್ ಐತಿ ಫುಲ್ ಇದು.
ಭಾರಿ ನೋಡ್ರಿ ಮನೆ ಮುಂದೆ ಇಲ್ಲೇ ಇವರು ಸಣ್ಣ ತೋಟನ ಮಾಡಿಬಿಟ್ರೆ. ಸೀತಾಫಲ ಈ ಕಡೆ ದಾಳಂಬ ಐತಲ್ಲ.
ದಾಳಂಬ್ರಿ ಐತೆ.
ನೀವು ಲಕ್ಷ್ಮಿಗೆ ಏನು ಎಲ್ಲಿ ತರೋದು ಬೇಕಾಗಿಲ್ಲ, ಮನ್ಯಾಗ ಲಕ್ಷ್ಮಿ ಚಂದ ಅಲ್ಲ. ದಾಳಂಬ್ರಿ ಭಾರಿ ಚಂದ ಮನೆ ಮುಂದೆ. ಇಲ್ಲಿ ಆಡಿನ ದಪ್ಪ ದುಪ್ಪಳಿಲ್ಲ ನಮ್ಮ ಮನೆ ಕಡೆ. ಆಡು ದನ ಕರ ಮೇನ್ ರೋಡಿಗೆ ಹಾಕತ್ತಲ್ಲ ಅದಾವ.
ಏ ಅದಾವು ಮಾರ್ರೆ, ಅದಾವು, ಯಾವಕ್ಕೂ ನಿಲ್ಕಂಗಿಲ್ಲಲ್ಲ ಅವು.
ಹಾಂ ಹಾಂ ಭಾಳ ಜೋಪಾನ ಮಾಡ್ರಿ ಬಿಡಪ್ಪ ನೀವು. ಈ ಕಡೆ ದಾಸವಾಳ ಕರಿಬೇವು ನೋಡ್ರಿ, ಎಲ್ಲ ಥರ ಐತಿ. ಮತ್ತು ಇವ್ರು ಕಾಂಪೌಂಡೆಲ್ಲ ಮತ್ತು ತಗಡ ಕಾಂಪೌಂಡ್ ಮಾಡ್ಕೊಂಡಾರ ಅಂತ ಜೋಪಾನ ಮಾಡ್ರೆ ಬೇಕು ಅದಕ್ಕೆ ಹಿಂಗೆ.
ಸ್ನೇಹಿತರೆ, ಯಜಮಾನ್ರು ಎಲ್ಲ ಮಾರ್ಕೆಟ್ ಮಾಡ್ಕೊಂಡು ಬಂದು ಮತ್ತು ಸ್ವಲ್ಪ ಹಬ್ಬದ ಇನ್ನೂ ಸ್ವಲ್ಪ ತರೋದಿತ್ತು, ಅಂದರೆ ಗ್ರಾಸರಿ ಅದೆಲ್ಲ ಅದನ್ನ ತೊಗೊಂಬಂದ್ರು. ಬರೋದು ಲೇಟಾಗಿ ಬಂದರು. ಅವರೆಲ್ಲ ಊಟ ಮಾಡಿ ಮಲ್ಕೊಂಡಿದ್ರು. ಹೇಳಿದರೆ ಅವ್ರನ್ನ ಯಾಕೆ ಹೊರಗೆ ಮಲಗ್ಸಿರಿ ಅಂತೇಳಿ. ಇಲ್ಲ ರೀ, ಅದು ಹಳೆ ಜನಗಳಿಗೆ ಹೊರಗಡೆ ಮಲ್ಕೊಂಡು ಅಭ್ಯಾಸ ಇರುತ್ತೆ ಯಾವಾಗಲೂ. ನಮ್ಮ ಅಜ್ಜಿ ನಾವು ಸಣ್ಣವರಿದ್ದಾಗೆಲ್ಲ ಹೋಗ್ತಿದ್ವಲ್ಲ, ಎಂಥ ಮಳೆಯಾಗಲಿ ಎಂಥ ಇದಾಗಲಿ ಯಾವಾಗಲೂ ಹೊರಗೆ ಮಕ್ಕೊಳೋದವರು. ಮಳೆ ಬಂದ್ಬಿಟ್ಲೆ ಎದ್ದು ಒಳಗೆ ಬರೋದು, ಮತ್ತು ನಿಂತು ಕೂಡಲೇ ಹೋಗಿ ಮಕ್ಕೊಳೋದು. ಅದು ನಡ್ರಾತ್ರಿ ಎಷ್ಟೇ ಆಗೋಲ್ದಕ್ಕೆ ಹಂಗೆ ಅದು ಅವ್ರದ್ದು ಹ್ಯಾಬಿಟ್. ಹಂಗಾಗಿ ಬಂದ್ಗುಟ್ಲೆ ಅದೇ ಮಾತಂದ್ರೆ ಸಿಕ್ಕಾಪಟ್ಟೆ ಖುಷಿ ಆಯ್ತು ನಂಗೆ, ಹೊರಗೆ ಮಕ್ಕೊಳಕ್ಕೆ ಅನುಕೂಲ ಐತೆ ನಿಮ್ಮ ಮನೆ ಅಂತೇಳಿ. ಹಾಗಾಗಿ ಅಷ್ಟೇ ರೀ, ಮತ್ತೇನಿಲ್ಲ. ಅವ್ರಿಗೆ ಇಷ್ಟ ಬಂದಂಗೆ ಅವ್ರಿಗೆ ಇರಕ್ಕೆ ಬಿಡ್ಬೇಕು ಎಲ್ಲಾದರೂ. ಆಮೇಲೆ ಅವ್ರದ್ದೇ ಆದ ಒಂದು ರೀತಿ ನೀತಿ ಇರುತ್ತೆ, ಹಂಗೆ ಹೋಗೋರು ಹಿರಿಯ ಹಳೆ ಜನ. ಹಾಗಾಗಿ ಮಲ್ಕೊಂಡ್ರು ಅಷ್ಟೇ. ಮತ್ತು ನಮ್ಮ ಅವ್ವನ ಹಂಗೆ ಅಕ್ಕಿ ಜೊತೆ ಮಲ್ಕೊಂಡ್ರು. ಅಕ್ಕಿ ಹೊರಗೆ ಮಲ್ಕೊಳಕ್ಕೆ ಇಷ್ಟಪಡ್ತಾಳೆ. ಅದನ್ನು ಹೇಳೀನಿ ನಿನ್ನೆ ವ್ಲಾಗ್ನಾಗ ಇದನ್ನ ಕ್ಲಿಯರಾಗಿ ಹೇಳೀನಿ, ಆದರೂ ಕಮೆಂಟ್ ಹಾಕಿರಿ. ಅದಕ್ಕೆ ಮತ್ತೊಮ್ಮೆ ತಯಾರು ಮಾಡಾಕತ್ತೀನಿ. ಈಗ ನೋಡಿರಿ, ಯಜಮಾನ್ರು ಬಂದಮೇಲೆ ಅವರಿಗೆ ಊಟ ಹಾಕ್ಕೊಡಕತ್ತೀನಿ ನಾನು. ಹಬ್ಬ ಅನ್ ವರಮಹಾಲಕ್ಷ್ಮಿ ಹಬ್ಬ ಮೊದಲೇ ಸಲ ಮಾಡಾಕತ್ತಿಂದ ಮಾಡಾಕತ್ತೀವಲ್ರಿ. ಹಾಗಾಗಿ ನಾನೇನು ಮಾಡಿದೆ, ಫಸ್ಟ್ ಸರಿ ಮಾಡಾಕತ್ತೀನಿ, ಎಲ್ಲ ನೀಟಾಗಿ ಮಾಡೋಣ, ಎಲ್ಲ ಅಡುಗೆ ಎಲ್ಲ ಮಾಡಿ ನೈವೇದ್ಯಕ್ಕೆ ಎಲ್ಲದು ಮಾಡೇ ಮಕ್ಕೊಳ್ಳೋಣ ಇವತ್ತು ಈ ಸರಿ ಫಸ್ಟ್ನೇ ಸರಿ ಅಂತೇಳಿ ನಾನು ಅಂದ್ಕೊಂಡೆ. ಅಂದ್ಕೊಂಡು ಚಾಲು ಮಾಡಿದ್ರಿ. ಅದು ಮಧ್ಯಾಹ್ನ ಏನಾದರೂ ಸ್ವಲ್ಪ ಮಾಡ್ಕೊಬೋದಿತ್ತು ಉಂಡೆ ಚಕ್ಲಿ ಅದೆಲ್ಲ, ಆದ್ರೆ ಹಂಗಾಗಲಿಲ್ಲ. ಅದು ಮಧ್ಯಾಹ್ನ ಅವರು ಬರೋ ಖುಷಿಗೆ ಅದನ್ನ ಕಾಯ್ಕೊತ ನಿಂತ್ಕೊಂಡೆ ನಾನು. ಹಾಗಾಗಿ ಎಲ್ಲ ಇಷ್ಟೊತ್ತಿಂದ ಇನ್ನು ಮುಂದೆ ಚಾಲು ಮಾಡ್ತೀನಿ ರೀ. ಇನ್ನೂ ತನು ಮಕ್ಕೊಂಡಿಲ್ಲ, ಇಬ್ಬರೂ ಮಲ್ಕೊಂಡಿಲ್ಲ. ಇವತ್ತು ಅವ್ರಿಗೆ ನಮ್ಮ ಜೊತೆ ಹಬ್ಬ ಮಾಡ್ತಾರೆ ರಾತ್ರೆಲ್ಲ ಅಡುಗೆ ಮಾಡೋಕೆ. ವಿಡಿಯೋನ ಸ್ಕಿಪ್ ಮಾಡ್ದಿರ ಪೂರ್ತಿಯಾಗಿ ನೋಡಿರಿ. ನಾಳೆ ಬೆಳಿಗ್ಗೆ ಅನ್ನತ್ಲೆ ಹಬ್ಬ ಪೂರ್ತಿ ರಾತ್ರಿ ಎಲ್ಲ ಕೆಲಸನ ಮಾಡಿದ್ವಿ ನಾವು. ನೀನು ಫ್ರೆಶ್ ರೆಡಿ ಆಗುತ್ತೆ.
ಚಕ್ಲಿ ಬರಾಕತ್ತಾವ. ಇಲ್ಲಿ ನಾನು ಈ ಕಡೆ ಕರ್ಚಿಕಾಯಿಗೆ ಸೋಸಲು ರೆಡಿ ಮಾಡ್ಕೊಳತ್ತೀನಿ. ಈ ಕಡೆ ಬೀಗರು ಮಕ್ಕೊಂದಾರ, ರಾತ್ರಿ ಆಗೈತಿ, ಸಮಯ ಹನ್ನೊಂದುವರೆ. ಈಗ ಈ ಕಡೆ ಸಮಯ ಹನ್ನೊಂದು, ಬಿಗ್ ಬಾಸ್ ಮಾಡತ್ತೀವಿ ನೋಡ್ರಿ.
ಈಗ ಬಿಗ್ ಬಾಸ್ ಮಾಡ್ತಾರೆ. ಬಿಗ್ ಬಾಸ್
ಎಣ್ಣೆ ಕಾಯಿಗಿಟ್ಟು ಚಕ್ಲಿ ಕರಿಬೇಕು ಈಗ. ನೆಕ್ಸ್ಟ್ ಕರ್ಚಿಕಾಯಿ ಸೂಸ್ಲ ರೆಡಿ ಮಾಡಿ ಇಟ್ಕೊಂಡಿವ್ರಿ. ಈಗ ಚಕ್ಲಿ ಮಾಡಿ ಚಕ್ಲಿ ಕರ್ದು ಈ ಕಡೆ ಕೊಬ್ಬರಿ ತುರಿ ಆಗತ್ತೀನಿ ರೀ. ನೆಕ್ಸ್ಟ್ ಕರ್ಚಿಕಾಯಿ ಪ್ರೋಗ್ರಾಮ್ ಐತಿ. ಈಗ ಚಕ್ಲಿ ಅಂತ ಮುಗಿದು ಇನ್ನು ನೆಕ್ಸ್ಟ್ ಉಂಡೆ ಅದಾನೆ. ಏನು ಮಾಡ್ಬೇಕು ಮತ್ತೆ?
ಯಾ ಚಕ್ಲಿ ಮುಗಿಸಿ ಇಲ್ಲಿ ನೋಡ್ರಿ ಅವ್ರದ್ದು ಇಟ್ಟು ಕೊಳಗೆ ಎಟ್ಟೈತಿ.
ನಾನು ಇನ್ನೊಂದು ಕೆ ಜಿ ನಾಲ್ಕಿಲ್ಲ.
ಇಷ್ಟು ಇಷ್ಟೊಂದು ಹಿಂಗೆ ಚಕ್ಲಿ ಮಾಡಿ ಅಲ್ಲಿ ಕರೆ ಅಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೆ ಅಂದ್ರೆ ಮುಗೀತಂತ ಅಲ್ಲಿ ಚಕ್ಲಿ.
ಹೌದು.
ಮಮ್ಮಿ, ಇಷ್ಟು ಸಾಕು, ನಾನು ಬೇಕು ತೋತೀನಿ ದೊಡ್ಡ.
ಓ ಇವನ್ನೇನೇಂದು
ಸಾಕು ನಾನು ಸ್ವಲ್ಪ ನಂದು ತದ್ದಿದ್ದು ಬೇಕಾ ಇದಾತ, ನಂದು ತದ್ದದ್ದು ಬೇಕಾ ಇದಾತು, ನಂದು ತದ್ದದ್ದು
ಏಯ್,
ಯಪ್ಪ ಸಾಕು ಸಾಕು.
ಬೇಕಾ ಮಾಡ್ತೀನಿ.
ಎದಕ್ಕೆ ಎದಕ್ಕೆ ಮುಖಂದಿಲ್ಲ ನೀನು? ಎದಕ್ಕೆ ಮುಖಂದಿಲ್ಲ ನೀನು?
ಆ
ಎದಕ್ಕೆ ಮುಖಂಡಿಲ್ಲ ಇನ್ನ?
ಯಾಕೆ ಮಕ್ಕಳಲ್ಲಿ
ಆಯ್ತಂದ ಅಂತ ಆ್ಯಪ್ ಮಾಡ್ಬೇಕಂತಲ್ಲಿ
ಹಾಂ
ಹ್ಞೂ, ನಿಂಗೆ ಹ್ಯಾಪು ಮಾಡ್ಬೇಕಂತ, ನಿನಗೆ ಹ್ಯಾಪು ಮಾಡ್ಬೇಕಂತ ಹೇಳಿ ಅಂತಾನಂತೆ.
ನಂಗೆ ಹೆಲ್ಪ್ ಮಾಡ್ಬೇಕಂತ ಹೆಸರದ ನಂತರ
ಆ್ಯಪ್ ಆ್ಯಪ್
ಹೆಲ್ಪ್ ಮಾಡಕಂತ ಅವ ಮಕ್ಕೊಂದನ್ರಿ ಮನೆ ಐತ ನೋಡ್ರಿ.
ಅದಕ್ಕೆ ಸ್ಕೂಲ್ ಹೋಗ್ಬೇಕನ್ನ ಹೊಟ್ಬಾನೆ ಇರ್ತೈತಲ್ಲ ಅಂತ ಮಕ್ಕಳು, ಇಲ್ಲ ಅವನ ಹಾರಾಡವನ.
ಹ್ಞೂ, ಸರಿ.
ನೋಡಿ ಫ್ರೆಂಡ್ಸ್, ನಮ್ಮ ಪಾಪ ಇದೆ ಇದೆ ಅಂತ ಅಂತಾನ ಪಪ್ಪ ಅತ್ತಲ್ಲಂತಿ.
ಓಪ.
ಹ್ಮ್
ಹ್ಞೂ, ಆಟ ಆಡಕಂತೀನಿ.
ಮಮ್ಮಿಂದು ಇಲ್ಲಿಲ್ಲ.
ಹಾಂ, ನೋಡಿ ತೋರಿಸಿ, ಬೀಳ್ ತೋರಿಸಿ. ನೋಡ್ರಿ, ನಾನು ಚಕ್ಲಿ ಮಾಡಿ ಮಾಡ್ಕೊಳತ್ತೀನಿ. ಸರಿ, ಮ್ಯಾಕ್ ಹತ್ ಕೈ.
ಕೈ ತನ್ನಿಸ್ಬಾರದು.
ಕೈ ಕಾಣಿಸ್ಬಾರ್ದಾ?
ಹ್ಮ್ ಹ್ಮ್
ಹ್ಞೂ, ವಾವ್, ಕಾಣಿಸ್ ಚಕ್ಲಿ.
ಹ್ಮ್ ತನ್ಸಂತ.
ಓ
ಈ ಪ್ಲೇಟಿಗೆ ತಳಕ್ಕೆ ಎಣ್ಣೆ ಸವರ್ಕೊ, ಬಟ್ಟಲ್ ಹಾಕೊಂಡು ನೀನು ಬಿಡಲ್ಲ.
ಹೌದಾ?
ಹ್ಞೂ, ಅದಕ್ಕೆ ಹಚ್ಕೊಂಡಿದ್ದೆ, ಇದಕ್ಕೆ ಹಚ್ಚು.
ಈಗ ಎಣ್ಣೆ ಸೋರ್ಬೇಕಂತ್ರಿ.
ಅಯ್ಯೋ ರೆಸಿಪಿ ಆತನ ಏ ಕೊಡಮ್ಮ.
ಟೈಮ್ ನೋಡ್ರಿ ಕರೆಕ್ಟ್ ಹನ್ನೆರಡು ಆಯ್ತು. ಮಧ್ಯಾಹ್ನ ಹನ್ನೆರಡು ಅಲ್ರಿ, ರಾತ್ರಿ ಹನ್ನೆರಡು. ಈ ಹುಡುಗ ನೋಡ್ರಿ ಮುಖ ಅಂತಂದ್ರೆ ಇಲ್ಲಿ ಚಕ್ಲಿ ಅನ್ಸಾಕತ್ತಾನ ರೀ. ಅವ್ರ ಮಮ್ಮಿ ಚಕ್ಲಿ ಮಾಡತ್ತಾವ, ನಾ ಮಾಡಿ ನೋಡ್ರಿ ದೊಡ್ಡ ದೊಡ್ಡ ಚಕ್ಲಿಯನ್ನು ಕರೆ ಆಗತ್ತವ್ರ. ಮೇಡಮ್ ಅವ್ರು ಮುಗಿತೇನ್ರಿ?
ಹ್ಞೂ
ವಾ ಸೂಪರ್ ಕಾಣಕತ್ತಾವಲ್ಲ.
ಕಾಣಕತ್ಯಾವ.
ಹ್ಞೂ ಆಯ್ತು, ನಿಜವಲ್ಲ ನಾವು ಮಾಡಿರೋದನ್ನ.
ಹ್ಞೂ ನಾವು ಶಮದ ಗೂಡಲ್ಲಿ ಮೊದಲನೇ ವರ್ ವರಮಹಾಲಕ್ಷ್ಮಿ ಹಬ್ಬ ಮಾಡಾಕತ್ತೀವಿ.
ಪಪ್ಪ ಪಪ್ಪ ದೊಡ್ಡ ತೈತಲ್ಲ ತೋರಿಸಿಲ್ಲ.
ಹಾಂ ಹ್ಞೂ ತೋರ್ಸಿನಪ್ಪ.
ದೊಡ್ಡ ತೋರ್ಸ್ಬೇಕಂತ ತೋರ್ಸ.
ಏ ದೊಡ್ಡದೈತೆ ನೋಡ್ರಿ, ತೋರಿಸ್ತೀನಿ ನೋಡಿ ಇಲ್ಲಿ. ಹ್ಞೂ ಆದ್ರೆ ಅಲ್ಲಿ ಜಾಸ್ತಿ ಕರಿ ತೋರಿಸು, ಕಲರ್ಫುಲ್ಲಾಗಿ ಬಂದಲ್ಲ. ವಾ ಸೂಪರ್. ನನಗಂತೂ ಭಾಳ ಖುಷಿ ಆತ್ರಿ. ನನ್ನ ಹೆಂಡತಿ ಫಸ್ಟ್ ಟೈಮ್ ಇಷ್ಟು ಅಡುಗೆ ಈ ಥರ ಎಲ್ಲ ಕಲ್ತು ಬಿಟ್ಟಾಳು ಈಗ.
ಮಮ್ಮಿ ಆಯ್ತಿಲ್ಲ, ಮಮ್ಮಿ ಆಯ್ತಿಲ್ಲ.
ಏ ಬ್ಯಾಡಪ್ಪ, ಸುಡ ಎಣ್ಣೆ ಅದು.
ಅರ್ಜಳ ಐತ್ರಿ, ಹಗಲೆಲ್ಲ ಬಿಸಿಲು ಜಳ. ಆಗಲೇ ಸ್ವಲ್ಪ ಮಳೆ ಬಂದಂಗೆ ಆತು, ಮಳೆ ಹೋತು ನೋಡ್ರಿ. ನೋಡಿದ್ರಲ್ಲ ಆಗಲ್ಲ ಹಸಿ ಹಸಿ ಇತ್ತು ಕಲ್ಲು ಎಲ್ಲ ಒಣಗೈತಿ, ಮಳೆ ಹೋತು. ಇಲ್ಲಿ ಅವ್ರ ಮುಖಂದರು ನಿಮ್ಮ ಮಮ್ಮಿಯಾರು ಸುಸ್ತಾಗಿ ಬಂದರು, ನಿದ್ದೆ ಜೋರೈತಿ.
ಹ್ಞೂ
ಲೇಟಾಗಿ ಬಂದರು ಮತ್ತು ಮೂರು ತಾಸಿನ ಜರ್ನಿ.
ಹ್ಞೂ
ಪಪ್ಪ.
ಈಗ ಚಕ್ಲಿ ರಾತ್ರಿ ಕರ್ಚಿಕಾಯಿ ಮಾಡಬೇಕು. ಸೂಸ್ಲ ರೆಡಿ ಐತಿ, ಬಡ ಬಡ ಹಿಟ್ಟು ನಾದ್ನಿ ಇದ್ರಾಗ ನಾದಿ ಕರ್ಚಿಕಾಯಿ ಒಂದು ಮಾಡಬೇಕು.
ಹ್ಞೂ
ನೆಕ್ಸ್ಟ್ ಬೆಳಿಗ್ಗೆ ಮತ್ತೆ ಎದ್ದು ಬೆಳಗ್ಗೆ ಹಾಕ್ಬೇಕು. ಇಲ್ಲ ಅದನ್ನೂ ಈಗ ಮಾಡಿ ಮಕ್ಕೊಳ್ಳೋದು ಬೇಷಿ.
ಬೆಳಗಾಯ್ತು ಹನ್ನೆರಡು ಆತು ಈಗ.
ಮತ್ತು ಇದು ಮಾಡುವ ನಡಾತು. ಈಗ ಈ ಜಳಕ ಮಾಡಿ ದೇವ್ರಿಗೆ ಸೀರೆ ಉಡ್ಸ್ಬೇಕು ನಾನು.
ಹ್ಞೂ ಹ್ಞೂ
ಕರ್ಚಿಕಾಯಿ ಮಾಡಿ ತಲೆ ಸ್ನಾನ ಮಾಡಿ ದೇವ್ರಿಗೆ ಸೀರೆ ಉಡ್ಸ್ಬೇಕು.
ಹ್ಞೂ ಕರಿಬೇವು ನೋಡ್ರಿ ಎಷ್ಟು ಕಲರ್ಫುಲ್ಲಾಗಿ ಕಾಣತ್ತೈತಿ ವಿಡಿಯೋ ಒಳಗೆ.
ಅಲ್ಲ ಭಾರಿ ಐತದ. ಈಗ ನೋಡ್ರಿ ಕರ್ಚಿಕಾಯಿ ಕರಿಯಾಕತ್ತೀನಿ.
ಅವೇನಾಗಿಲ್ಲ, ಸ್ವಲ್ಪ ನೀರು ಬಿದ್ದಿಲ್ಲ, ಏನಾಗಿಲ್ಲ.
ಯಾವ ಅವೇನು ಅವೇನು ತಂದಿಲ್ಲ ಅಲ್ಲೇ ಅದಾವು. ಫಸ್ಟ್ ಹಿಂಗೆ ಕರ್ಕೊಂಬಿಡ್ತೀನಿ.
ಹ್ಞೂ
ಯಜಮಾನ್ರು ನಾ ಸ್ವಲ್ಪ ನೀರು ಚೆಲ್ಬಿಡ್ರಿ ಮಾಡಿದ ಕರ್ಚಿಕಾಯಿ ಮೇಲೆ. ಹಾಗಾಗಿ ಅವರ ಫ್ಯಾನ್ ಗಾಳಿಗೆ ಇಟ್ಟೀನಿ ರೀ.
ಚಕ್ಲಿ ಕರ್ದ್ವಿ ಎಣ್ಣೆನೆ.
ಹ್ಞೂ ಹಾಗೆ ಸ್ನೇಹಿತರೆ, ಯಜಮಾನ್ರು ಒನ್ ಅವರ್ ಆದರೂ ಮಕ್ಕೊಂಡು ಹೇಳ್ತೀನಿ ನಾನು, ನಿದ್ದೆ ಇಲ್ಲ ಅಂದ್ರೆ ಪೂರ್ತಿ ಪೇಷಂಟ್ ಹಾಕೀನಿ ಅಂತಂದರು. ಅವ್ರಿಗೆ ಯಾವತ್ತೂ ನಿದ್ದೆಗೆಡೋದಂದ್ರೆ ಆಗೋದಿಲ್ಲ. ಬೇರೆ ಎಷ್ಟಾದರೂ ಕೆಲಸ ಮಾಡ್ತಾರೆ, ಆದರೆ ರಾತ್ರಿ ಮಾತ್ರ ನಿದ್ದೆ ಕಂಪಲ್ಸರಿ ಬೇಕು ಅವ್ರಿಗೆ. ಹಾಗಾಗಿ ಒನ್ ಅವರ್ ಮಕ್ಕೊಂಡಿರ್ತೀನಿ ನಾನು ಅಂತೇಳಿ ಹೋಗಿ ಮಲ್ಕೊಂಡ್ರು. ಎರಡು ಗಂಟೆಗೆ ಮಲ್ಕೊಂಡ್ರು. ಅಲ್ಲಿವರೆಗೆ ಅಡುಗೆ ಎಲ್ಲ ಆಯ್ತು ರೀ. ಆಗಿಂದ ನಾ ಮಲ್ಕೋಬೇಕಂದ್ರೆ ನನ್ನ ಕಾಲು ನೋವು ಬಂದ್ಬಿಟ್ಟೈತೆ ರೀ. ನಿನ್ನೆ ಅಂದಿದ್ದೆ ಒಂದು ಲಾಗ್, ನಿನ್ನೆ ಲಾಗ್ನ ತೋರಿಸಿದ್ದೆ ನಾನು. ಅಂದ್ರೆ ಅವರು ಬರೋಕ್ಕೂ ಮುಂಚೆ ಸ್ವಲ್ಪ ಲೈಟಾಗಿ ಮೊಣ್ಕಾಲು ನೋವು ಆಗಿತ್ತದ, ಈ ಜಾಯಿಂಟ್ ಇರುತ್ತಲ್ಲ ಮೊಣ್ಕಾಲು ಅಲ್ಲಿ, ಅದು ಗೊತ್ತಿಲ್ಲ ರಾತ್ರಿ ಎಲ್ಲ ಜಾಸ್ತಿ ಆಗ್ಬಿಟ್ಟೈತೆ ರೀ. ಕೂತ್ರೆ ಏಳೋಕ್ಕಾಗಲ್ದು, ಎದ್ದು ಕೂಡೋಕ್ಕಾಗಲ್ದು, ಪಟ ಪಟ ನಡೆಯೋಕ್ಕೂ ಆಗಲ್ದು. ಒಂಥರ ಸುತ್ತಿಗೆ ತೊಗೊಂಡು ಎಲುಬಿಗೆ ಹೊಡೆದಂಗೆ ಆಗುತ್ತೆ, ಆ ಥರ ನೋವು ಬಂದೈತಿ. ನಾ ಎಲ್ಲೂ ಏನೂ ಮಾಡಿಕೊಂಡು ಇಲ್ಲ ನಾನು, ಅದು ಯಾಕೆ ಹಂಗೆ ಸಡನ್ನಾಗಿ ನೋವು ಬಂದೈತೋ ಗೊತ್ತಾಗಲ್ದು. ಅಳ್ಕಾಕತ್ತಿ ಬಿಟ್ಟೈತಿ. ಹಂಗಾಗಿ ಮಕ್ಕೊಳಕ್ಕಾಗಲಿಲ್ಲ. ಇಂಥ ಇಷ್ಟು ಸ್ಲೋ ಮಾಡಾಕತ್ತೀನಿ ಕೆಲಸ, ಇನ್ಯಾವ ಮಕ್ಕೊಳಕ್ಕಾಗತ್ತೆ ಅಂತೇಳಿ ಮಲ್ಕೊಲಿಲ್ಲ ರೀ. ನಾ ಮೂರು ಗಂಟೆವರೆಗೂ ಮನೆ ಮತ್ತೊಮ್ಮೆ ಎಲ್ಲ ಸ್ವಚ್ಛ ಮಾಡ್ಕೊಂಡು ಅದು ಅಡುಗೆ ಅದೆಲ್ಲ ಆಯಿತು. ಮೂರುವರೆಗೆ ಮತ್ತೆ ಸ್ನಾನ ಮಾಡಿಕೊಂಡು ನಾನು ಈ ಕಡೆ ಲಕ್ಷ್ಮಿಗೆರ ರೆಡಿ ಮಾಡೋಣ ಅಂದ್ಕೊಂಡು ನಾನು ಲಕ್ಷ್ಮೀ ಸೀರೆ ಅದನ್ನ ಉಡ್ಸೋಕೆ ಅದಕ್ಕೆಲ್ಲ ರೆಡಿ ಮಾಡಿಕೊಂಡೆ. ಯಜಮಾನ್ರು ಇನ್ನೂ ಮಲ್ಕೊಂಡಿದ್ದರು, ಎಬ್ಸಾಕತ್ತಿದ್ದೆ, ಎದ್ದೇಳ್ರಿ ಮೂರುವರೆ ಆಗೈತಿ ಅಂತೇಳಿ. ಅದು ನಾನು ಈ ಕಡೆ ಎದ್ದು ಸ್ನಾನ ಮಾಡಿಕೊಂಡು ಬ್ಯಾಳಿಗೆ ಹಾಕಿದ್ರಿ. ನಮ್ಮ ಕೆಲವು ಕಡೆ ಹೋಳ್ಗೆ ಇಡ್ತಾರೆ ರೀ ನೈವೇದ್ಯಕ್ಕೆ ಲಕ್ಷ್ಮಿಗೆ, ಕೆಲವು ಕಡೆ ಕಡುಬು ಇಡ್ತಾರೆ. ನಾವು ನಾವು ಮಾತ್ರ ಯಾವಾಗಲೂ ಕಡುಬು ಇಡ್ತೀವಿ, ನಮ್ಮ ಕಡೆ ಕಡುಬು ಇಡ್ತಾರೆ. ಅಷ್ಟ್ರಾಗ ನಮ್ಮ ತವ್ರ ಮನೆ ಕಡೆ ಹೋಳ್ಗೆ ಇಡ್ತಾರೆ. ಆಮೇ ಅದಕ್ಕೆ ನಾನು ಯಾವಾಗಲೂ ಮಾಡ್ಕೊತ ಬಂದಿದ್ದು ಕಡುಬಲ್ಲ. ನಾವು ಏನು ಆಚಾರ ವಿಚಾರ ನಡ್ಸ್ಕೊಂಬಂದಿರ್ತೀವಿ ಅದನ್ನ ಮಾಡ್ಬೇಕು ಅಂಥೇಳಿ ಕಡುಬು ಮಾಡಂತಂದ್ರೆ ಯಜಮಾನ್ರು, ನಾನು ಕಡುಬು ಮಾಡ್ಬೇಕು ಅಂದ್ಕೊಂಡು ಅಲ್ಲಿ ಬೇಳೆ ಕುದಿಯೋಕ್ಕಿಟ್ಟು ಈ ಕಡೆಗೆ ನಾನು ಸೀರೆ ಫೋಲ್ಡ್ ಎಲ್ಲ ಮಾಡಾಕತ್ತಿದ್ದೆ ರೀ. ನಾನು ಯಾವಾಗಲೂ ಒಂದೇ ಥರ ಉಡ್ಸ್ತೀನಿ ಸೀರೆನ. ಪೂರ್ತಿ ನೇರಿಗೆ ಎಲ್ಲ ಮಾಡಿ ಸೆರಗು ಸಪ್ರೇಟ್ ಇನ್ನು ಸಪ್ರೇಟ್ ಮಾಡಿಕೊಂಡು ಅದು ಬ್ಲೌಸ್ ಪೀಸ್ ಕಟ್ ಮಾಡೋದಿತ್ತು ರೀ, ಕಟ್ ಮಾಡಿದ್ದಿಲ್ಲ. ಅದೇ ಬ್ಲೌಸ ಏರ್ಸಿದ್ರೆ ಆಯ್ತು ಅಂದ್ಕೊಂಡು ಮತ್ತು ಇನ್ನೊಂದು ತಂದು ಏರ್ಸೋಕ್ಕಿಂತ ಅದ್ರ ಬ್ಲೌಸ ಏರ್ಸಿದ್ರೆ ಚೆಂದ ಆಗುತ್ತೆ ಅಂದ್ಕೊಂಡು ಆ ಬ್ಲೌಸ್ ಪೀಸ್ ಅಷ್ಟೇ ಕಡೆ ತಗೊಂಡೋಗತ್ತೀನಿ. ಆದರೆ ಏನೋ ಒಂದು ಎಷ್ಟು ಖುಷಿಯಿಂದ ಮಾಡಾಕತ್ತಿದ್ದೆ. ನಾನು ನಿಮ್ಗೆ ಹೇಳಿದ್ದೆ ಈಗ ಒಂದು ಹಿಂದೆ ಹಿಂದಿನ ಲಾಗ್ನಾಗ, ನಂಗೆ ಯಾಕೋ ಮನ್ಸಿನಾಗ ಒಂಥರ ಏನೋ ಕಳವಳ, ಏನೋ ಏನಾದರೂ ಆಗುತ್ತೆ ಏನೋ ಆ ಥರ ಎಲ್ಲ ಫೀಲ್ ಆಗಾಕತ್ತೈತಿ, ಒಟ್ಟು ಸಮಾಧಾನ ಮನ್ಸಿಗೆ ನೆಮ್ಮದಿ ಅನ್ನೋದೇ ಇಲ್ಲ ಅಂತ ಹೇಳಿದ್ದೆ. ಅದು ಏನು ಈ ಥರ ಮುಂದೆ ಆಗುತ್ತೆ ಅನ್ನೋಕೆ ಏನು ಸೂಚನೆ ಕೊಡ್ತೇನೋ ಗೊತ್ತಿಲ್ಲ ರೀ. ಅಷ್ಟು ಕಾಲು ನೋವು ಬಂದೈತಿ ಯಪ್ಪಾ, ನಂಗೆ ಹೆಂಗೆ ಚೀರ್ತೀನಿ ಅಂದ್ರೆ ಹಂಗೆ ನೋವು ಬರ್ತೈತೆ ಅದು, ಅಷ್ಟು ಅಳಕತ್ತಿ ಬಿಡ್ತೀನಿ ಆ ನೋವು. ನೋಡ್ತಿರ್ಬೋದು ನಾ ಹೆಂಗೆ ಕುಂದಿರ್ತೀನಿ ಹೆಂಗೆ ಹೇಳಾಕತ್ತೀನಿ ಅಂತೇಳಿ. ಆ ಕಾಲು ಮೇಲೆ ಒಂಚೂರು ಭಾರ ಹಾಕಕ್ಕೆ ಆಗವಲ್ದು, ಕೆಟ್ಟ ಅಳು ಬಂದ್ಬಿಟ್ಟೈತೆ ನನಗೆ. ಏನೋ ಅಂದ್ಕೊಂಡ್ರೆ ಯಾಕೆ ನನ್ಗೆ ಹಿಂಗಾಗುತ್ತೆ ಅಂಥೇಳಿ ಒಂದು ಸಂಕಲ್ಪ ಅಂತ ಮಾಡ್ಕೊಂಡ ಮೇಲೆ ಮಾಡಬೇಕು. ಆದ್ರೆ ಆಗಲಿ, ಆ ದೇವ್ರು ಅದು ನನ್ನ ಪರೀಕ್ಷೆ ಮಾಡಕ್ಕೆ ಕೊಡ್ತಾನೆ ಅನ್ಸುತ್ತೆ ಮುದ್ದಾಮ್ ಇಂಥದ್ದು. ನಾ ಒಂದು ಏನೋ ಮಾಡ್ತೀನಿ ಅಂದಾಗ ಒಂದು ಒಂದಿಲ್ಲ ಒಂದು ಏನಾದರೂ ಈ ಥರ ತೊಂದರೆ ಆಗಿರ್ತವೆ, ಅದು ನನ್ಗೆ ಆಗಿರ್ತೈತೆ. ಮೇನಾಗಿ ಆಗೋದು ನನಗೆ ರೀ, ಯಾವಾಗಲೂ ಹಿಂಗಾಗುತ್ತೆ. ಪ್ರತಿ ಹಬ್ದಾಗೂ ಒಂದಿಲ್ಲ ಒಂದು ಏನಾದರೂ ಆಗಿರ್ತೈತೆ ನನಗೆ. ಹಾಗಾಗಿ ಮನ್ಸು ಮಾಡಿದರೆ ಏನಾದರೂ ಮಾಡ್ತೀವಿ ಅಂದ್ಕೊಂಡು ನಾನು ಧೈರ್ಯ ಮಾಡ್ಕೊಂಡು ಮಾಡಿದೆ. ಯಜಮಾನ್ರು ನೋಡು ಮತ್ತೆ ನಿಂಗೆ ಆಗುತ್ತಾ ಇಲ್ಲ ನೋಡು ನೋಡು ಇದು ಮಾ ಅಂತಂದ್ರು. ಇಲ್ಲ, ಅಲ್ಲೇ ಚಲುವ ಮಾಡಿ ಅಂದಮೇಲೆ ಅರ್ಧಕ್ಕೆ ನಿಲ್ಲಿಸ್ಬಾರ್ದು, ಅದು ಮೊದಲನೇ ವರ್ಷ ಮಾಡಾಕತ್ತೀನಿ ಮಾಡ್ತೀನಿ ನಾಳೆ ಅಂತಂದು ನಾನು ಪೇಚಾಡೋದು ನೋಡ್ದನ ಅವರು ಮತ್ತೆ ಎದ್ದು ಜಳಕ ಮಾಡ್ಕೊಂಡು ಬಂದರು. ಸರಿ ನೀ ಅದೆಲ್ಲ ಸೀರೆ ಅದನ್ನೆಲ್ಲ ಲಕ್ಷ್ಮಿಗೆ ರೆಡಿ ಮಾಡು, ನಾನು ಮಿಕ್ಕಿದ್ದು ಮಾಡ್ಕೋತೀನಿ ಅಂತೇಳಿ. ನಾವು ಕಾಯಲ್ಲೇ ಮಾಡ್ತೀವಿ ರೀ ಲಕ್ಷ್ಮಿನ. ಹಾಗಾಗಿ ಅವರು ಕಾಯಿಗೆಲ್ಲ ನೋಡಿರಿ ಎಷ್ಟು ಚಂದ ರೆಡಿ ಮಾಡಿದ್ರು ಅಂದ್ರೆ, ನನ್ನ ದೀಪಾವಳಿ ಮಾಡಿದ್ದೆಲ್ಲ ನೋಡಿರ್ತಾರಲ್ಲ, ಅದ್ರಂಗೆ ಈ ಸಲ ಅವರೇ ಮಾಡಿದ್ರು. ಇದಿಷ್ಟು ನಂದಿತ್ತು ಇದು ಕೆಲಸ. ಆದ್ರೆ ನಾನು ಅಲ್ಲಿ ಇದು ಸೀರೆ ಮಾ ಫೋಲ್ಡಿಂಗ್ ಎಲ್ಲ ಮಾಡಿ ಅಲ್ಲಿ ಲಕ್ಷ್ಮಿ ಮ ಒಳಗಡೆ ನೈವೇದ್ಯಕ್ಕೆ ಅಡುಗೆ ಮಾಡ್ಬೇಕಿತ್ತಲ್ಲ ರೀ, ಹಾಗಾಗಿ ನಾ ಮಾಡ್ಕೋತೀನಿ, ಅದು ಮಾಡ್ಕೊಂಡು ನೋಡ್ಕೊ ಹೋಗು ಅಂತಂದರು. ಅದನ್ನ ಮಾಡಾಕತ್ತಾರ. ನಮ್ಮ ಕಡೆ ಕಾಯಿಲೆ ಮಾಡ್ತೀವಿ ರೀ ಲಕ್ಷ್ಮಿ, ನಾವು ಮೂರ್ತಿ ಎಲ್ಲ ಕೂರ್ಸೋದಿಲ್ಲ.
ನಿನ್ನೆ ಕಮೆಂಟ್ ಹಾಕಿದ್ರು, ಒಂದು ಕಮ್ಯುನಿಟಿ ಪೋಸ್ಟ್ ಹಾಕಿದ್ನಲ್ಲ, ಲಕ್ಷ್ಮೀದು ಮುಖವಾಡ ಹಾಕ್ರಿ ಚಂದಾಗತ್ತೆ ಅಂತೇಳಿ. ಮುಖವಾಡ ಹಾಕೋ ಪದ್ಧತಿ ಇಲ್ಲ ನಮ್ಗೆ, ಹಾಕಂಗಿಲ್ಲ ನಾವು ಅಂತಂದ್ರೆ ಯಜಮಾನ್ರು. ಅವ್ರು ಇಂಥದ್ರಾಗ ಸ್ವಲ್ಪ ಅವರು ಮನ್ತನದೊಳಗೆ ಹೆಂಗೆ ಬಂದಿರ್ತೈತೆ ಅದನ್ನ ಫಾಲೋ ಮಾಡ್ತಾರೆ. ಈಗ ಏನೇನೋ ಈಗಿನವ್ರು ಮಾಡ್ತಾರೆ, ಅವ್ರು ಮಾಡ್ತಾರೆ, ಇವ್ರು ಮಾಡ್ತಾರೆ ಅಂತ ಮಾಡೋಕೆ ಇಷ್ಟಪಡೋದಿಲ್ಲ. ನಾ ತರೋಣ ಅಂದೆ, ಮೂರ್ತಿ ತರಣ್ರಿ ಅಂತ ಅಂದೆ, ಬೇಡ ಅಂತಂದ್ರು ಅವರು. ಲಕ್ಷ್ಮೀಲಿ ಮಾಡಿದ್ರೆ ಅಲ್ಲಿ ಕಾಯಿ ಕಾಯಲ್ಲೇ ಲಕ್ಷ್ಮಿ ಮಾಡಿದ್ರೆ ಚಂದ ಅದು ಅಂತೇಳಿ ಅವ್ರದ್ದು. ಹಾಗಾಗಿ ಅಂಥ ವಿಷಯದಾಗ ಅವ್ರ ಮಾತು ಕೇಳೋದು ಜಾಸ್ತಿ ನಾನು. ಅವರು ಅವರು ಹೆಂಗೆ ನಡ್ಸ್ಕೊಂಬಂದಿರ್ತಾರೆ ಅದನ್ನ ರೂಢಿ ಮಾಡ್ಕೊಂಡು ಹೋಗ್ಬೇಕು ನಾವು. ಹಾಗಾಗಿ ನಾವು ಯಾವುದೇ ಮುಖವಾಡ ಏನೂ ತರೋದಿಲ್ಲ ರೀ. ಕಾಯಲ್ಲೇ ಈ ಥರ ಕಾಯಿಗೆ ಅರಶಿನ ಹಚ್ಚಿ ಸ್ವಲ್ಪ ಫಸ್ಟ್ ಕಾಯಿ ತೊಳ್ಕೊಂಬಂದು ಪ್ಯೂರ್ ಅರಿಶಿನ ಇರುತ್ತಲ್ಲ ರೀ, ಹೊಸ ಅರಿಶಿನ ತಂದು ಮುಖವಾಡಕ್ಕೆ ಮುಖಕ್ಕೆ ಪೂರ್ತಿ ಕಾಯಿಗೆಲ್ಲ ಅರಿಶಿನ ಹಚ್ಚಿ ಅದರಲ್ಲೇ ಅಲಂಕಾರ ಮಾಡಿರ್ತೀವಿ, ಕುಂಕುಮ ಬೊಟ್ಟು ಹಚ್ಚಿ ಅದನ್ನ. ಮಿಕ್ಕಿದ್ದೆಲ್ಲ ನೀವೆಲ್ಲ ಹೆಂಗೆ ಮಾಡ್ತೀರೋ ಎಲ್ಲರೂ ಹಾಗೆ ಮಾಡ್ತೀವಿ. ಸೀರೆ ಗೀರೆ ಉಡಿಸಿ ಒಡವೆ ಅದೆಲ್ಲ ಹಾಕೋದು ಈ ಥರ ಅದನ್ನೆಲ್ಲ ಅವ್ರು ಮಾಡಿದ್ರು ಈ ಸರಿ. ಅದಕ್ಕೆ ಸ್ಪೆಷಲ್ ಲಕ್ಷ್ಮಿ ವರ್ಷ ನಾನು ಮಾಡಿರ್ತಿದ್ದೆ ಅಲಂಕಾರ, ಈ ಸರಿ ಅವರು ಅಲಂಕಾರ ಮಾಡಿದರು. ಹಾಗೆ ನಂಗೆ ಸೀರೆ ಪೂರ್ತಿ ಮಾಡ್ದಂಗೆ ನೆರಿಗೆ ಮಾಡ್ದಂಗೆಲ್ಲ ಕೈಗೆ ನನ್ನ ಕೈಗೆ ನೀರು ಸಾಲ್ತಾನೇ ಇಲ್ಲ, ನೀರಿಗೆ ಹಂಗೆ ಆಗ್ತೈತೆ. ಹಾಗಾಗಿ ಹಿಡಿದು ಎದ್ದು ನಿಂತ್ಕೊಂಡು ನೀಟಾಗಿ ಮಾಡಿ ಹೊಸ ಕ್ಲಿಪ್ಸ್ ತಂದಿದ್ದೆ, ಅವು ಯೂಸ ಮಾಡಿದ್ದಿಲ್ಲ ರೀ. ಬೆಂಗ್ಳೂರು ಹೋದಾಗ ತಂದಿದ್ದು ಕ್ಲಿಪ್ಸ್ ಅವು ಹೊಸ, ಅವನ್ನ ತಗೊಂಡೆ. ಹೇಗೂ ಹಾಕಿಲ್ಲ ತಡಿ, ಯೂಸ್ ಮಾಡಿಲ್ಲ ಹೊಸದು ಅಂತೇಳಿ ಲಕ್ಷ್ಮಿ ಸೀರೆಗೆ ನೆರಿಗೆಗೆಲ್ಲ ಅವನ್ನ ಕ್ಲಿಪ್ಸ್ ಹಾಕಿ ಹಾಕಿ ಹಿಡಿದು ಮಾಡಿ ಇಟ್ಟು ಬಂದರೆ ಈ ಕಡೆ ಟೈಮ್ ಆಗಿತ್ತು ಆಗಲೇ ಐದೂವರೆ. ಯಜಮಾನ್ರು ಅಲ್ಲೇ ನೀ ಇಷ್ಟರೊಳಗೆ ಮಾಡ್ತೀನಿ ಅಂದಿದ್ದು ಇನ್ನೂ ಆಗಲಿಲ್ಲ ಅಂದರು. ಯಾಕಂದ್ರೆ ನನ್ನ ಕೆಲಸ ಭಾಳ ನಿಧಾನ ಆಗ್ಬಿಡ್ತು ರೀ ಕಾಲು ನೋವು ಬಂದಿದ್ದಕ್ಕೆ. ಹಾಗಾಗಿ ಇರಲಿ ಅಂತೇಳಿ ಮಾಡಿದ್ವಿ. ಒಟ್ಟಿನಲ್ಲಿ ಹಿಂಗೆ ಆರು ಗಂಟೆ ಆರೂವರೆ ಒಳಗೆ ಆಯಿತು ಪೂಜೆ ಎಲ್ಲ ಆಗಿದ್ದು ಅಷ್ಟೊತ್ತಿಗೆ. ಇಲ್ಲಿ ಇನ್ನೂ ಅದ್ರದ್ದೇ ಎಲ್ಲ ಅಂಗ್ತಿ ಎಲ್ಲ ನಡ್ಯಾಕತ್ತೈತೆ ರೀ.
ಅದನ್ನೆಲ್ಲ ತೋರಿಸ್ಕೊಂಡೆ.
ನೋಡಿರಿ ಎಷ್ಟು ಚಂದ ಐತಿ, ದಣೆ ನಿಚ್ಚಳ ಆಗಾಕತ್ತಿತ್ತು, ಇನ್ನೂ ಆರನ ಆಗಿದ್ದಿಲ್ಲ.
ಆಯಿತು ಸ್ನೇಹಿತರೆ, ಒಂದು ಪೌಣೆ ಆರು ಅನ್ನತ್ಲೆ ಎಲ್ಲ ಆಯಿತು, ರೆಡಿ ಮಾಡೋದೆಲ್ಲ ಆಯಿತು.
ಅವಾಗ ಯಜಮಾನ್ರು ಹಾಗೆ ಹೊರಗಡೆ ಟೇಕ್ ತೊಗೊಂಡ್ರೆ ಎಷ್ಟು ಚಂದ ಐತೆ ನಾವು ವಾತಾವರಣ ಹೊರಗೆ ಅಂತೇಳಿ.
ಲಕ್ಷ್ಮಿಗೆ ಕೂಡಿಸಿ ಇನ್ನೇನು ಈಗ ನಾನು ಪೂಜೆ ಮಾಡಾಕತ್ತೀನಿ ರೀ.
ಹಬ್ಬದ ದಿವಸ ಅದು ಬೇಗ ಎದ್ದು ಹಿಂಗತೆ ಅಡುಗೆ ಮಾಡೋದು, ಖುಷಿ ಖುಷಿಯಿಂದ ಅದನ್ನೆಲ್ಲ ರೆಡಿ ಮಾಡೋದು ಭಾಳ ಅಂದ್ರೆ ಭಾಳ ಖುಷಿ ಕೊಡ್ತೈತಿ.
ಒಡವೆ ಎಲ್ಲ ಅಲಂಕಾರ ಮ ಅವ್ರಿಗೆ ಕೊಟ್ಟೆ. ಅವ್ರಿಗೆ ಏನದು ಸೀರೆ ಉಡ್ಸಿದ್ನಲ್ಲ, ಅದ್ರ ಮೇಲೆ ಅಲಂಕಾರ ಮಾಡುವಾಗ ಸ್ವಲ್ಪ ಇದು ಮಾಡಾಕತ್ತಿದ್ರು.
ಆಮೇಲೆ ಲಕ್ಷ್ಮೀ ಪೂಜೆ ಹೆಂಗೆ ಗೊತ್ತ್ರಿ, ನಾವು ಏನು ತಿಳ್ಕೊಂಡಿವೋ ಅದ್ರ ಬಗ್ಗೆ ನಮ್ಗೆ ಎಷ್ಟು ಗೊತ್ತೈತೋ ಅದರ ಥರ ಮಾಡ್ಕೊಂಡು ಹೋಗೋದು ಚಲೋ ನನ್ನ ಪ್ರಕಾರ ಹಂಗಂತೀನಿ ನಾನು.
ಅದು ಇದು ಸರಿ ಆಗಿ ಆಗಾಕತ್ತಿರಲಿಲ್ಲ. ಒಬ್ಬ ಒಬ್ಬ ಹೆಣ್ಮಗಳು ಮಾಡ್ದಂಗೆ ಆಗೋದಿಲ್ಲ ಅಂತೇಳಿ ಮತ್ತು ನಾನೇ ಚಾಲು ಮಾಡಿದೆ.
ಸುಮ್ಮನೆ ಪೂರ್ತಿಯಾಗಿ ಏನೂ ಗೊತ್ತಿಲ್ದನ ಏನೇನೇನೋ ಮಾಡೋಕೆ ಹೋಗೋದು, ಅದನ್ನ ಅರ್ಧಂಬರ್ಧ ಮಾಡೋದು ಅದು ಸರಿ ಅನ್ಸ.
ನಾನು ಕೂಡ ನೋಡಿರಿ ಸೀರೆ ಹೆಂಗೆ ಉಟ್ಕೊಂಡಿನಿ ಅಂದ್ರೆ ಅಲ್ಲಿಗೆ ನನಗೆ ರೆಡಿ ಆಗ್ಬೇಕು ಏನೇನೋ ಅಂದ್ಕೊಂಡಿದ್ನಲ್ಲ, ಆ ನೋವು ಸಲುವಾಗಿ ಏನು ರೆಡಿ ಆಗೋದು ಈ ಥರ ಅನಿಸ್ಬಿಡ್ತು. ಹೊರಗಡೆ ಬಾಗಿಲು ಎಷ್ಟು ಚಂದ ಮಾಡಿದ್ರು ಯಜಮಾನ್ರು ಅಲಂಕಾರನ. ಎಲ್ಲ ವರ್ಷಕ್ಕೊಂದು ಫಸ್ಟ್ನೇ ಸಲ ಮಾಡಾಕತ್ತಿ, ಉಟ್ಕೋ ಸೀರೆ ಉಟ್ಕೋ ಅಂತಂದ್ರೆ ಯಜಮಾನ್ರು. ಹಾಗಾಗಿ ಈ ಸೀರೆ ಉಟ್ಕೊಂಡಿದ್ರೆ ನಾ ಆ್ಯಕ್ಚುಲಿ ವರಮಹಾಲಕ್ಷ್ಮಿಗೆ ತೊಗೊಂಡಿದ್ದ ಸೀರೆ ಬೇರೆ ಐತಿ, ಅದ್ರ ಬ್ಲೌಸ ಸ್ಟಿಚಿಂಗ್ ಮಾಡ್ಸೋಕೆ ಕೊಟ್ಟಿದ್ದು ಕೊಟ್ಟಿದ್ದೇ ಇಲ್ಲ ಅವರು. ಅವರು ಹಬ್ದಾಗ ಬ್ಯುಸಿ ಆಗ್ಬಿಟ್ರು, ಹೊಲ್ದಿರ್ಲಿಲ್ಲ, ಹೊಲ್ದಿದ್ದೇ ಇಲ್ಲ ರೀ ಅದನ್ನು. ಹಾಗಾಗಿ ಇದು ಒಂದು ಹಾಕ್ಕೊಂಡಿರೋದು ಬ್ಲೌಸ ಬೇರೆ, ಸ ಸೀರೆದು ಅಲ್ರಿ ಅದು, ಅದು ಇನ್ನೊಂದು ಬೇರೆ ಸೀರೆದು, ಅದು ಮ್ಯಾಚ್ ಆತಂತೇಳಿ ಹಾಗೆ ಅದನ್ನ ಹಾಕ್ಕೊಂಡೆ.
ಹೆಣ್ಮಗಳಾಗಿ ಸೀರೆ ಉಟ್ಕೊಂಡು ಹಬ್ಬ ಮಾಡಿದ್ರೆ ಚಂದ. ಇರುವಲ್ದಕ್ಕೆ ವಿಷ್ಣು ಒಳಗೆ ಇಷ್ಟ ಮಾಡಿ ಅಂತ ಪೂಜೆ ಮಾಡೋಕೆ ಒಂದು ಸೀರೆ ಉಟ್ಕೊಂಡು ತ್ರಾಸ ನಿನಗೆ ಅಂತೇಳಿ ಅಂದ್ರೆ ಯಜಮಾನ್ರು. ಹಂಗಾಗಿ ಮತ್ತು ಈ ಸೀರೆ ಉಟ್ಕೊಂಡಿನಿ. ಅದು ಹೆಂಗೆ ಹೆಂಗೆ ಉಟ್ಕೊಂಡಿನಿ ನೋಡ್ರಿ. ಅದು ಸೀರೆ ಮಾತ್ರ ಭಾರಿ ಚಂದ ಐತ್ರಿ. ಅದು ಒಂದು ಸರಿ ನೀಟಾಗಿ ಉಟ್ರೆ ಗೊತ್ತಾಗತ್ತೆ. ಆಮೇಲೆ ಅದು ನೀನು ಪೋಸ್ಟ್ ನೋಡಿ ಕಮೆಂಟ್ ಹಾಕಿದ್ರು, ಎರಡು ಲಕ್ಷ್ಮಿ ಉಡ್ಸಿರೋ ಸೀರೆ ನೀವು ಉಟ್ಟಿರೋ ಸೀರೆ ಸೇಮ್ ಆಗೈತ್ರಿ, ಹಂಗೆ ತೊಗೊಬಾರ್ದಿತ್ತು ಅಂದ್ರೆ. ನಾ ತೊಗೊಂಡಿದ್ದ ಸೀರೆ ಯಾವಾಗಿಂದ ಅಂದರೆ ಈಗ ಅದು ಒಂದು ದೀಡ್ ವರ್ಷದಿಂದ ತೊಗೊಂಡಿದ್ದ ಸೀರೆ ಅದು. ಒಮ್ಮೆ ಉಟ್ಟಿದ್ದೇ ಇಲ್ಲ. ಹೇಗೂ ಗಳಿಗೆ ಉಟ್ಕೋಬೇಕಂತ ಅಂದಿದ್ರು ವರಮಹಾಲಕ್ಷ್ಮಿ ವ್ರತ ಮಾಡೋರು. ಹಾಗಾಗಿ ಅದು ಒಂದು ಸರಿನೂ ಉಟ್ಟಿರಲಿಲ್ಲ ರೀ, ತಂದ ಸೀರೆ ಹಾಗೆ ಇತ್ತು. ಹಾಗಾಗಿ ಅದು ಹೇಗೋ ಗಳಿಗೆ ಐತಲ್ಲ ಸೀರೆ ಅಂತೇಳಿ ಅದನ್ನ ಉಟ್ಕೊಂಡೆ. ಅದು ಇದು ಡಾರ್ಕ್ ಐತ್ರಿ ಎರಡು ನಾವು ಉಟ್ಟಿರೋ ಸೀರೆ, ಅದು ಬಾರ್ಡ್ರನ್ನು ಡಾರ್ಕ್ ಐತಿ, ಪಿಂಕ್ ಡಾರ್ಕ್ ಐತಿ. ಆದರೆ ಲಕ್ಷ್ಮಿಗೆ ಉಡ್ಸಿರೋಂಥ ಸೀರೆ ಅದೇ ಥರನೇ ಕಾಣ್ಸುತ್ತೆ ನೋಡೋಕೆ. ರಿಯಲ್ ನೋಡೋಕ್ಕೂ ಕ್ಯಾಮ್ರಾದಾಗೂ ವ್ಯತ್ಯಾಸ ಆಗುತ್ತೆ ರೀ. ಕ್ಯಾಮ್ರಾದಾಗ ಸೇಮ್ ಸೇಮ್ ಅನ್ಸಕತ್ತೇವೆ ಖರೆ, ಅದು ಸೇಮ್ ಇಲ್ಲ ರೀ, ಫುಲ್ ಡಾರ್ಕ್ ಐತಿ ನಾವು ಉಟ್ಟಿರೋ ಸೀರೆ ಅದು. ಲಕ್ಷ್ಮಿ ಗುಡಿ ಏರ್ಸಿರೋ ಸೀರೆ ಬೇರೆ ಐತಿ. ಆಮೇಲೆ ಪ್ಯಾಟರ್ನ್ ಬಾರ್ಡ್ರ್ ಎಲ್ಲ ಸೇ ಬೇರೆನೇ ಐತ್ರಿ ಅದು. ನಾವು ಉಟ್ಟಿರೋ ಫುಲ್ ಅಗಲ ಬಾರ್ಡ್ರ್ ಅದು. ಪೂಜೆ ಎಲ್ಲ ಆಯಿತು, ನಾನು ಮಾಡಿದೆ. ಯಜಮಾನ್ರು ಈಗ ಕರ್ಪೂರ ಅದು ಬೆಳಗಾಕತ್ಯಾರ.
ಹ್ಞೂ
ಅಷ್ಟೊತ್ತಿಗೆ ನಮ್ಮವ್ವ ಅಜ್ಜಿ ಎದ್ದು ಅವರು ಫ್ರೆಶ್ ಅಪ್
ಯಮ್ಮ ಹೇಳ ಮಂಗಳಾರತಿ.
ಹೇಳ ದೊಡ್ಡಮ್ಮ.
ಹಾಕೊಂಡು ಬಂದು ಕೂತ್ಕೊಂಡ್ರು.
ಏಯ್ ಬರ್ತಾ ಹೇಳ.
ಹೇಳ ದೊಡ್ಡಮ್ಮ.
ಜಯ ಮಂಗಳಂ ನಿತ್ಯ ಶುಭ ಮಂಗಳಂ ಜಯ ಜಯ ಜಗಜನನಿ ಭಗವಾಂಬಗೆ. ಹಿರಿಯ ಶುಂಭನು ತಾನು ಕಿರಿಯ ನೀ ಶುಂಭನು ಶರಣ ಬಾಧು ಶರಣರೆ ಇಡುತ್ತೀರೇ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ ದುಷ್ಟ ಮಹಿಷಾಸುರನ ಅಷ್ಟ ದಿಕ್ಪ.
ಆಯಿತು ಸ್ನೇಹಿತರೆ, ಪೂಜೆ ಎಲ್ಲ ಆಯಿತು, ಖುಷಿ ಆಯಿತು. ಈ ವ್ರತ ಮಾಡಿದಾಗ ಮನೆಗೆ ಯಾರ್ಯಾರು ಇರ್ತಾರೋ ಯಾರು ಇರ್ತಾರೋ ದೊಡ್ಡವರು, ಅವ್ರಿಗೆ ಅವ್ರ ಕಡೆಗೆ ಅವ್ರ ಕಾಲಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಳ್ಳೋದು ಭಾಳ ಚಲೋ ಅಂತ್ರಿ. ಹಾಗಾಗಿ ಈ ಹಬ್ಬಕ್ಕೆ ನನ್ಗೆ ಈ ಮನ್ಯಾಗ ಮೂರು ಜನ ಹಿರಿಯರಾದರು, ಒಂದು ಯಜಮಾನ್ರು, ಅಮ್ಮ, ಅಜ್ಜಿ ಎಲ್ಲರೂ ಸೇರಿ ಇದ್ದರು. ಖುಷಿ ಆಯಿತು. ಅವ್ರಿಗೆಲ್ಲ ಇಬ್ಬರಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಂಡ್ವಿ. ಆಮೇಲೆ ಹೂವಿನ ಒಂದು ಕಂಕಣ ಕಟ್ಟಿರ್ತಾರಲ್ರಿ ಮಾಡ್ದವ್ರಿಗೆ, ಅದನ್ನ ಯಜಮಾನ್ರ ಕಡೆಯಿಂದ ಕಟ್ಟಿಸ್ಕೋಬೇಕಿತ್ತು. ಯಜಮಾನ್ರ ಕೈ ಕೊಟ್ಟೆ, ಕಟ್ಟಿದರು. ಒಟ್ಟಿನಲ್ಲಿ ಏನೊಂದು ಬಿಡದೆ ಇರೋಂಗೆ ಎಲ್ಲ ಪದ್ಧತಿ ಸರಿಯಾಗಿ ಚಲೋನೇ ಮಾಡೀನಿ ಅಂತ ನನ್ನ ಮನ ಆತ್ಮ ತೃಪ್ತಿ ಅಂತ ಐತ್ರಿ. ಆದ್ರೆ ಕಾಲು ನೋವು ಆ ಪರಿ ನೋವು ಐತೆ ಅನ್ನೋದೊಂದು ಬಿಟ್ಟರೆ ಬೇರೆ ಏನೂ ಇಲ್ಲ. ಪೂಜೆ ವಿಷಯದಾಗ ಮಾತ್ರ ಎಲ್ಲ ಸರಿನೇ ಆಯಿತು. ನಿಮಗೆಲ್ಲ ನಮ್ಮ ಲಕ್ಷ್ಮೀ ಪೂಜೆ ಹೆಂಗೆ ಇಷ್ಟ ಆಗೈತೆ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಈಗ ನಮ್ಮವ್ವನ ದೇವ್ರಿಗೆ ನಮಸ್ಕಾರ ಮಾಡಿ ಅಕ್ಷತೆ ಹಾಕಾಕತ್ತಿದ್ಲು. ಆಮೇಲೆ ನನಗೆ ಸರ್ಪ್ರೈಸ್ ಆಗಿ ಹಬ್ಬದ ದಿವಸ ಸರ್ಪ್ರೈಸ್ ಅಷ್ಟು ಆಯಿತು. ಹಂಗೆ ನೋವು, ಖುಷಿ, ಅಳು ಎಲ್ಲ ಆಯಿತು. ಯಾಕಂದ್ರೆ ಕಾಲು ನೋವು ಸಲುವಾಗಿ ಅಳು ಬಂತು ರೀ, ಜಗ್ಗು ನೋವು ಇತ್ತು ನೋವು ಕಾಲಂತೂ. ಆಮೇಲೆ ಸರ್ಪ್ರೈಸ್ ಅಂತ ಅಂದ್ರೆ ಇವರಿಬ್ಬರು ಬಂದಿರೋದು ಭಾಳ ಖುಷಿ ಆಯ್ತು. ನಾನು ಅಂದ್ಕೊಂಡಿದ್ದೆಲ್ಲ ವರಮಹಾಲಕ್ಷ್ಮಿಗೆ ಇವ್ರು ಬರ್ತಾರೆ ಅಂತೇಳಿ. ನಾ ಭಾಳ ದಿನದಿಂದ ಬಾ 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 ಅಂತ ಕರೆಯಾಕತ್ತಿದ್ದೆ ನಮ್ಮ ಅವ್ವಗೆ, ನಮ್ಮ ಅಮ್ಮಗೆ. ಆದ್ರೆ ಅವರು ಹಬ್ ಇಂಥ ಹಬ್ಬಕ್ಕೆ ಬರ್ತಾರಂತ ಅಂದ್ಕೊಂಡಿದ್ದಿಲ್ಲ, ಅದೊಂದು ಭಾಳ ಖುಷಿ ಆಯ್ತು. ಆಮೇಲೆ ತನು ಮನು ಎದ್ರಿ, ಅವ್ರಿಗೆ ಅವರಪ್ಪ ಜಳಕ ಎಲ್ಲ ಮಾಡ್ಸ್ಕೊಂಡು ಬಂದು ಶ್ಲೋಕ ಹೇಳಾಕತ್ತಿದ್ದ ಮನ್ವಿತ್.
ನೀ ಹೇಳು ಕೈ ಮುಖ ಮಾಡಿ.
ಚಂದ ಕಾಣಕತ್ತೈತಲ್ಲ ಇದು.
ಹಾಂ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಗುರುದೇವೋ ಸರ್ವಕಾರ್ಯೇಷು ಸರ್ವದಾ.
ಹ್ಞೂ. ಮತ್ತೆ?
ಅನ್ನಪೂರ್ಣೆ ಹೇಳು.
ಅನ್ನಪೂರ್ಣೆ.
ಎಲ್ಲ ಆಯಿತು ಸ್ನೇಹಿತರೆ. ಆದಾಗ ಕರೆಕ್ಟ್ ಏಳು ಗಂಟೆ ಆಯಿತು. ನಮ್ಮದೆಲ್ಲ ಮಕ್ಕಳೆಲ್ಲ ಪೂ ಅವ್ರದ್ದು ಎಲ್ಲ ಮುಗೀತು. ನಾಷ್ಟ ಮಾಡಿದೆ. ಆ ಟೈಮು ಬೇರೆ, ಇವತ್ತು ಬೇರೆ ಎಲ್ಲ ಅಡುಗೆ ಎಲ್ಲ ಇರುತ್ತಲ್ಲ ಹಬ್ಬದ್ದು, ಹಾಗಾಗಿ ಮನೆ ಒಳಗೆಲ್ಲ ಇದು ಇತ್ತು, ತರಕಾರಿ ಇತ್ತು, ತರಕಾರಿ ಉಪ್ಪಿಟ್ಟು, ಆಮೇಲೆ ಪೇಪರ್ ಅವಲಕ್ಕಿ ಇದ್ವು ಹಚ್ಚಿದ್ದು, ಚಕ್ಲಿ ಅವಲಕ್ಕಿ ಇದು ಕರ್ಚಿಕಾಯಿ ಅಂತ ಅದು ಹಬ್ಬಕ್ಕೆ ಮಾಡಿದ್ದು, ಅದೆಲ್ಲ ಸೇರಿ ನಾಷ್ಟ ಹಾಕಿ ಕೊಟ್ಟೆ. ಒಂದು ಒಳ್ಳೆ ನಾಷ್ಟ ಆಯಿತು. ನಾನು ಉಪವಾಸ ಇದು ಮಾಡಬೇಕು, ಹಾಗಾಗಿ ನಾನು ಉಪವಾಸ ಇದ್ದೆ ರೀ. ಎಲ್ರಿಗೆ ನಾಷ್ಟ ಹಾಕಿಕೊಟ್ಟೆ. ಹೀಗಿತ್ತು ಬ ಹಬ್ಬದ ಹಿನ್ ಹಬ್ಬದ ದಿನದ ಪೂರ್ತಿ ಲಾಗ್, ಅಂದ್ರೆ ಓವರ್ ನೈಟ್ ಎಲ್ಲ ಸೇರಿ.
ಈಗ ಎಲ್ಲರೂ ಸೇರಿ ನಾಷ್ಟ ಮಾಡಾಕತ್ತಿದ್ವಿ ಮನೆಯಾಗ. ಆಮೇಲೆ ಇವತ್ತಿಂದ ಹಿಂದೆ ನಿನ್ನೆ ದಿನ ಬಂದ್ ಮಾಡ್ಬೇಕಿತ್ತು ಅವರು, ನಿನ್ನೆ ಇಲ್ಲ ಮತ್ತು ನಾಳೆ ಹಬ್ಬದ ದಿವ್ಸ ಬಂದ್ ಮಾಡೋದೈತಲ್ಲ ಅಂತೇಳಿ ಮತ್ತು ಇವತ್ತು ಅಂಗಡಿ ಬ ಸರಿ ಆಯಿತು ಬಂದ್ ಮಾಡಿ ಸಂಜೆ ಹೋಗ್ತೀನಿ ಅಂತಂದ್ರೆ, ಯಾಕಂದ್ರೆ ನಾವು ಎದ್ದು ಬೇಗ ಹೋಗ್ತಿರ್ತಾರೆ ಅಂಗಡಿಗೆ, ನಮ್ಮ ಪೂಜೆ ಅದೆಲ್ಲ ಐತಲ್ಲ, ಹಂಗೆ ಅವಾಗೇನು ಹೋಗೋದು ಅಂದ್ಕೊಂಡು ಹೋಗ್ಲಿಲ್ಲ ರೀ. ಯಜಮಾನ್ರು ಸಂಜೆ ಹೋಗ್ತೀನಿ ಬಿಡು ಅಂದರು.
ಏನು ಮಾಡಾಕತ್ತೀರಿ?
ನಾವು ಈಗ ಕಟ್ಟಿನ ಸಾರು ಮಾಡಾಕತ್ತೀವಿ ರೀ, ಮಸಾಲೆ ರುಬ್ಬಾಕತ್ತೀನಿ.
ಹ್ಞೂ ಹ್ಞೂ ಶೇಂಗಾ ಚಟ್ನಿ ಆಗೈತಲ್ಲ ಅದು.
ಹಾಂ, ಹೆಂಗಾರ ಅನ್ಕೊರಿ.
ಹ್ಞೂ ಮತ್ತು
ಕೋಸಂಬರಿ ಮಾಡ್ಬೇಕ್ರಿ, ಬದ್ನಿಕಾಯಿ ಪಲ್ಯ ರೆಡಿ ಆಗೈತಿ.
ಹ್ಞೂ ಹೋಗಪ್ಪ.
ಸಾರು ಒಗ್ಗರಣೆ ಕೊಟ್ರೆ ಕೋಸಂಬರಿ ಮಾಡಿ. ಸ್ನೇಹಿತರ, ಹಬ್ಬದ ಅಡುಗೆ ಎಲ್ಲ ರೆಡಿ ಆಗೈತ್ರಿ. ಇದಂತೂ ರಾತ್ರಿ ಮಾಡಿದ್ ಬಿಡ್ರಿ ಚಕ್ಲಿ. ಅದು ಕೋಸಂಬರಿ ಘಮ ಘಮ ಅಂತೈತಿ ಕೋಸಂಬರಿ, ಕಟ್ಟಿನ ಸಾರು, ಆಮೇಲೆ ಇದು ಬದ್ನಿಕಾಯಿ ಪಲ್ಯ ರೀ, ಅನ್ನ. ಈಗ ಇಲ್ಲಿ ಹೋಳ್ಗೆ ರೆಡಿ ಆಗತ್ತೆವು, ಪಾಪಡೆ ಕರ್ದೀನಿ. ಇಷ್ಟು ಇದಿಷ್ಟು ಹೋಳಿಗೆ ಒಂದಾದ್ರೆ ಊಟ ಮಾಡ್ಬೇಕ್ರಿ. ನಮ್ಮ ತನ್ಮಯಂಗೋಸ್ಕರ ಇವು ಪಾಪಡೆ ಕರಿಯೋದು ನಾವು.
ಹೆಂಗೆ ಜಗ್ಗಾಡೋದಕ್ಕೆ
ನಿಮ್ಮ ನಿಮ್ಮ ಸಾಮಾನ್ಯ ಹಾಕಿಲ್ಲ.
ಹ್ಞೂ
ಈಗೇನು ಖುಷಿ ನೀನು ನನಗೆ ಇಬ್ರು
ಹೊಡ್ಸ್ಕೊಂಡ್ರು ಸುಮ್ಮನೆ.
ಹಾಂ
ಗಂಡು ಮಕ್ಳು ಇದ್ರೆ ಅವ್ನ ಗಂಡನ ತೋಡಿ ಹಾಕಿ ಮಕ್ಳ ಕಡೆ.
ಆದ್ರೆ ಈಕಿ ಗಟ್ಟಿ ನಮ್ಮಂಥರ ಎದುರ್ತಿದ್ವಿ. ಓಣ್ಯಾನ ಮಂದಿ ಕೂಡಿ ಹೊಡ್ಯಕ್ಕೆ ಬಂದ್ರು ಅಂತ ಒಂದು ಆಕಿನ ಅವನ್ನ ಈಕಿನ.
ಹ್ಞೂ ಹ್ಞೂ
ನಾನು ಅದಿನಪ್ಪ, ನಿಮ್ಮ ಮಾವಗ ಆರಾಮಿದ್ದಿದ್ದಿಲ್ಲ ಅವತ್ತ.
ಹ್ಞೂ
ನಾನು ಈಕಿಗೆ ಆರಾಮಿಲ್ಲ ಅಂತ ಹೇಳಿ ನಾನು ಅಡುಗೆ ಮಾಡಕ್ಕೆ ಅಲ್ಲೇ ಇದೀನಿ.
ಕೊಡ್ತೀವ ಗಡಿಗೆ ಹೊಡಿಸ್ಕೊಂಡ
ಹ್ಞೂ
ಆಟಗ ಮಾಟದ್ ಮಾಟದ ಹೆಸರು ಹುರ್ದು ಉಂಡೆ ಕಟ್ಟಿ
ಹೊಡಿಲ್ಲ ತೆಪ್ಪ ದೇವ್ರ ಕೊಡ್ತಿರ್ತಾನ.
ಹ್ಞೂ
ಹ್ಞೂ
ಒಂದು ಹದಿನೈದು ಇಪ್ಪತ್ತು ದಿನ ಆಯ್ತು ಅಲ್ಲೇ ಮೇವುಂಡ್ಯಾಗ.
ಮಂದಿ
ಹ್ಞೂ
ಹ್ಞೂ
ಮಂದಿ ಹಂಗ ಅವ್ರು ಏನಾರ ಹಂಗ ಹೋಕ್ಕವು.
ಹಂಗಾಗಿ.
ಅವಾಗನ ಇನ್ನೊಂದು ಎರಡು ತಿಂಗಳು
ಅಂತಿಂತ ಮಧ್ಯಾಹ್ನ ಎರಡುವರೆ ಆತ್ರಿ. ಹೋಳ್ಗೆ ಊಟ ಮಾಡಾಕತ್ತೀವಿ ನೋಡ. ಎಡಿ ಹಿಡಲಿ ಸ್ವಲ್ಪ ಈಗ
ವದನಿತಿ ಸಾತು ಸೆಲಿಪೇನ್
ಸುಡ್ಡಸವ್.
ಸುಡ್ತಾವು.
ಹೌದು. ಹ್ಞೂ
ಅಲ್ಲೇ ಜಾಗ ಕಮ್ಮಿ ಐತಲ್ರಿ, ಹಾಗಾಗಿ ಇಲ್ಲೇ ಇವತ್ತು ಬೆಡ್ರೂಮ್ ಕೂತ್ಕೊಂಡು ಊಟ ಮಾಡತ್ತೀವಿ ನೋಡ್ರಿ. ಎಲ್ಲರೂ ಸೇರಿ ಒಂದೇ ಸಲ ಊಟ ಮಾಡಿದ್ರೆ ಅಂತೇಳಿ. ನಿನ್ನ ರಾತ್ರಿ ನಾನು ಅಂಗಡಿಯಿಂದ ಲೇಟಾಗಿ ಬಂದ್ಬಿಟ್ಟೆ ರೀ, ಊಟ ಮಾಡೋಕ್ಕಾಗಿಲ್ಲ. ಅವರು ಸುಸ್ತಾಗಿ ಬಂದಿದ್ರು, ಊಟ ಮಾಡಿ ಮಕ್ಕೊಂಬಿಟ್ರು ಜಲ್ದಿ. ಈಗ ಎಲ್ಲರೂ ಸಿಕ್ಕಾರು, ಊಟ ಮಾಡಿ ನಾವು ಅಂಗಡಿಗೆ ಹೋಗ್ಬೇಕು.
ವಾದಾನಿಕಿ ಸಾತಿ
ಸ್ವಲ್ಪ ನಿಂದೇನೈತೆ ಊಟ ಮಾಡಿ ಕೆಲಸ?
ನಂದು ಮುತ್ತೈದೆಯರ್ದು.
ಮತ್ತೆ ಅದ್ರ ಕರೆದೈತಿ.
ಮುಟ್ಟೆ ಮುಟ್ಟೆ ತುಳು ತುಳು ಮುಟ್ಟೆ.
ಹ್ಞೂ
ಬಾಗಲಕೋಟೆ
ಗುಡುಗುಡು ಮುತ್ತೆ ಅಲ್ಲಿ.
ಗುಡು ಗುಡು ಮುತ್ತೆ.
ಗುಡು ಗುಡು ಮುತ್ತೆ ನಿಮ್ಮ ದೊಡ್ಡಪ್ಪನ ಮುತ್ತೆ
ಹ್ಞೂ
ಅಲ್ಲಿ ನಾವು
ಅದನಲ್ಲ, ಗುಡು ಗುಡು ಮಾಡತ್ನ.
ಹಾಲಾಕ್ಲ
ಹ್ಞೂ
ತಲೆ ಮನ ತಮಾಷೆ ಅಯ್ಯದಂತೆ ಅಲ್ಲುತ್ತ.
ಏನಂತ?
ಖಾಲಿ ಮಾಡತ್ಲೆ ಎಷ್ಟು ಗಂಟೆ ಆಗತ್ತಂತ.
ಒಂದ ದಿವಸ
ನೋಡಕ್ಕೆ ದೊಡ್ಡಮ್ಮ ಕೈ ಕೊಟ್ಟು ಪ್ಲೇಟ್ ಹೆಂಗೆ?
ನಾನು ಕಾಲು ಕೆ ಜಿ ತರಿಸಿದ್ನೆ,
ಹೆಂಗೆ?
ಹೆಂಗೆ ಕೇಳೈತಲ್ಲ.
ಏನು ತುಪ್ಪ?
ವದನಿತಿ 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 ವದನಿತಿ
ತುಪ್ಪ ಏಳ್ನೂರು ರೂಪಾಯಿ ಕೆ ಜಿ.
ಹ್ಞೂ, ಎಲ್ಲಾದ್ರೂ ಹಂಗೆ ಐತಿ, ಏಳ್ನೂರು ರೂಪಾಯಿನ.
ವದನಿತಿ ವದನಿತಿ.
ತಿಂತಾರ ಮತ್ತು ನಾನು ತಿಂತೀನಲ್ಲ, ತೊಗೊಂಡು ತರಿಸಿರ್ತೇನೆ.
ಹ್ಞೂ,
ವಡ ವಡ ವಡ.
ವಡ ವಡ ಅನ್ನ ಆಯ್ತಾನ.
ನಿನ್ನ ತಾಟ ತಗೋ ನೀನು.
ಅಜ್ಜಿ.
ಇಲ್ಲ ಇಲ್ಲ ತಗೋ, ನಾವು ಉಣ್ಣಲ್ಲ.
ಹೆಂಗೈತ್ರಿ ಹಬ್ಬದ ಅಡುಗೆ?
ಹಬ್ಬದೊಳಗೆ ಭಾರಿ ಆಗೈತೆ. ಹಾಲು, ತುಪ್ಪ, ಕೋಸಂಬರಿ ಮಸ್ತ್ ಆಗೈತೆ. ನೀನೇ ಊಟ ಮಾಡಲಿಲ್ಲಲ್ಲ ಉಪ್ಪ ಒಪ್ಪತ್ತ.
ಹ್ಞೂ ರಾತ್ರಿಗೆ.
ರಾತ್ರಿ ಮಾಡ್ಬಿಡ್ತೀನಲ್ಲ ಸರ್. ತಮ್ಮ ತಮ್ಮ
ಯಮ್ಮ ಹೆಂಗಾಗೈತಿ ನಮ್ಮ ಅಡಿಗೆ?
Super super.
super Super ಆಯ್ತಾ?
Super super. ಹೋಳಿಗೆ ತಾಯಿ ಮಗಳು ಕೂಡ ಮಾಡ್ರೆ ಚಲೋ ಆಗೈತಲ್ಲ.
ಹಾಂ,
ಹ್ಞೂ
ಕೋಸಂಬರಿ ರೀ, ಪಾಪಡೆ, ಬದ್ನಿಕಾಯಿ ಪಲ್ಯ ಚಲೋ ಐತೆ ಅಡಿಗೆ.
ಹ್ಞೂ
ಅದು ಹಪ್ಪಳ ಒಂದು ಇರ್ಬೇಕಿತ್ತು ಅಲ್ಲ ಬಿ, ಹಪ್ಪಳ ಇಲ್ಲ ಅವು ಮೆಣ್ಸಿನ್ಕಾಯಿ, ಮೊಸರು ಮೆಣ್ಸಿನ್ಕಾಯಿ ಏನಂತಿಲ್ಲ ಅವಕ್ಕೆ, ಮರ್ತೋಗ್ಬಿಟ್ಟೆ ನಾನು.
ಮೆಣ್ಸಿನ್ಕಾಯಿ ಮೊಸರು.
ಮೊಸರುಗಾಯಿ, ಮೊಸರು ಮೆಣ್ಸಿನ್ಕಾಯಿ, ಮೊಸರುಗಾಯಿ ಅವು ಒಂದು ಇದ್ಬಿಟ್ರೆ ಹಬ್ಬದ ಊಟ.
ಈಗ ಒಂದೇ ವರ್ಷ ಈ ಕೈ ಹತ್ತು ಮುಂದೆ ವರ್ಷ ಮತ್ತೆ ಎಲ್ಲಾನು ಬರ್ತಾವಲ್ಲ, ಇನ್ನೂ ದೌಡಾಗುತ್ತೆ.
ಹ್ಞೂ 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 ಇನ್ನೂ ದೊಡ್ಡಾಗುತ್ತೆ ಇನ್ನು.
ಹ್ಞೂ
ಒಂದು ವಾರ ಹತ್ರ ಕುಣದ ಕುಣದ ವರಲಕ್ಷ್ಮಿ ಮಾಡ್ಬೇಕು, ವರಮಹಾಲಕ್ಷ್ಮಿ ಮಾಡ್ಬೇಕು, ವರಮಹಾಲಕ್ಷ್ಮಿ ಮಾಡ್ಬೇಕು.
ಹೋದ್ ಸರಿನ ತಂದಿದ್ಬೆ ನಾನು, ಒಲ್ಲೆವ ನನಗೆ ಕಾಲು ಮಡ್ಚಕ್ಕೆ. ಹೋದ ಸರಿನ ಹೋದ ಸರಿನ ವರಲಕ್ಷ್ಮಿ ವರಲಕ್ಷ್ಮಿಗೊಂದು.
ಹಂಗಾಯ್ತ ಗೊತ್ತದ. ಹ್ಞೂ.
ವರಲಕ್ಷ್ಮಿ.